ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇಲ್ಲಿ 5 ಷೇರುಗಳನ್ನು ನಾನು ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಈ 5 ಷೇರುಗಳನ್ನು ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಫೆಬ್ರವರಿಯಲ್ಲಿ ಮ್ಯೂಚುವಲ್ ಫಂಡ್ಗಳು ಈ 5 ಸ್ಟಾಕ್ಗಳಲ್ಲಿ ಭರ್ಜರಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ನೋಡೋಣ ಯಾವೆಲ್ಲ ಷೇರುಗಳಿದಾವೆ, ಎಷ್ಟು ಪ್ರಮಾಣದಲ್ಲಿ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮ್ಯೂಚುವಲ್ ಫಂಡ್ಗಳು ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ಇದು ಯಾರ ಹಣ ಆಗಿರುತ್ತೆ? ನಮ್ಮ ನಿಮ್ಮಂತ ಇನ್ವೆಸ್ಟರ್ಸ್ಗಳ ಹಣನೇ ಆಗಿರುತ್ತೆ. ಆದರೆ ನಾವು ಡೈರೆಕ್ಟ್ಲಿ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಇನ್ ಕೇಸ್ ನಾವೇ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಅದೇ ಹಣವನ್ನು ಅವರು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಬಟ್ ಅವರು ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ಕಂಪನಿಗಳನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿ ಎಲ್ಲಿ ಒಳ್ಳೆ ಅಪಾರ್ಚುನಿಟಿ ಇದೆ ಲಾಭವನ್ನು ಗಳಿಸಲಿಕ್ಕೆ ಅಂತಹ ಕಡೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರೆ. ಯಾಕಂದ್ರೆ ಆ ಇನ್ವೆಸ್ಟ್ಮೆಂಟ್ ಇಂದ ಬಂದಂತ ಹಣದಲ್ಲಿ ಅವರು ಚಾರ್ಜಸ್ ಅನ್ನ ಇಟ್ಕೊಂಡು ಇನ್ವೆಸ್ಟರ್ಸ್ಗೆ ಕೊಡಬೇಕಾಗುತ್ತೆ. ಯೂಶುವಲಿ ಒಳ್ಳೆ ಪ್ರಮಾಣದ ರಿಟರ್ನ್ಸ್ ಅನ್ನ ಕೊಟ್ರೆ ಮಾತ್ರ ಜಾಸ್ತಿ ಜನ ಅಂತಹ mutual fund ಅಲ್ಲಿ ಇನ್ವೆಸ್ಟ್ ಮಾಡೋದು. ಇಲ್ಲ ಅಂತಂದ್ರೆ ಈಗಂತೂ ನೂರಾರು mutual fund ಕಂಪನಿಗಳಿದಾವೆ, ಸೊ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ಲಿಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಒಳ್ಳೆ ಸ್ಟಾಕ್ ಗಳನ್ನೇ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹುಡುಕ್ತಾ ಇರ್ತಾರೆ. ಇದೇ ರೀತಿ ಈಗ ಒಂದು ನ್ಯೂಸ್ ಬಂದಿದೆ. ಫೆಬ್ರವರಿಯಲ್ಲಿ ಇವರು ಹೈಯೆಸ್ಟ್ ಆಗಿ ಇನ್ವೆಸ್ಟ್ ಮಾಡಿದಂತ 5 ಷೇರುಗಳ ಬಗ್ಗೆ. ಆ 5 ಷೇರುಗಳ ಬಗ್ಗೆ ನಾವು ಈಗ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಾಗೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, mutual funds ಆಗಲಿ ಅಥವಾ ಯಾರಾದರೂ ದೊಡ್ಡ ಇನ್ವೆಸ್ಟರ್ಸ್ ಆಗಲಿ ಅವರು ಇನ್ವೆಸ್ಟ್ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಇನ್ ಕೇಸ್ ನಾವು ಇನ್ವೆಸ್ಟ್ ಮಾಡಿರುವಂತ ಕಂಪನಿಯಲ್ಲಿ ಅವರು ಇನ್ವೆಸ್ಟ್ ಮಾಡಿದ್ರೆ ಅದು ನಮಗೆ ಪ್ಲಸ್ ಪಾಯಿಂಟ್. ಹಾಗೆ ಅವರು ಇನ್ವೆಸ್ಟ್ ಮಾಡಿದ ಕಂಪನಿ ಬಗ್ಗೆ ತಿಳ್ಕೊಂಡು ನಾವು ಕೂಡ ಆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ಇನ್ ಕೇಸ್ ಆ ಕಂಪನಿಯಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಶಕ್ತಿ ಇದೆ ಅನ್ಸಿದ್ರೆ ಸ್ವಂತ ಸಮಯದಲ್ಲಿ ನಾವು ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಮಗೂ ಕೂಡ ಲಾಭ ಆಗ್ಬೋದು. ಆದ್ರೆ ಯಾರನ್ನು ಕೂಡ ಕಣ್ ಮುಚ್ಕೊಂಡು ಫಾಲೋ ಮಾಡಬಾರ್ದು. ಅದು ಯಾರಾಗಿದ್ರು ಸರಿ, ಎಷ್ಟೇ ದೊಡ್ಡ ಇನ್ವೆಸ್ಟರ್ ಆಗಿದ್ರು ಸರಿ, ಎಷ್ಟೇ ದೊಡ್ಡ mutual fund ಕಂಪನಿ ಆಗಿದ್ರು ಸರಿ. ಈಗ ನಾನು 5 ಶೇರ್ಗಳನ್ನ ಕವರ್ ಮಾಡ್ತೀನಿ, ಮ್ಯೂಚುವಲ್ ಫಂಡ್ಗಳು ತಗೊಂಡಿದ್ದಾರೆ ಅಂತ. ನಾಳೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಹೋಗ್ಬಿಟ್ಟು ನಾವು ಆ ಶೇರ್ಗಳನ್ನ ಬೈ ಮಾಡಿದ್ರೆ ಅದರಿಂದ ಕಲಿಯೋದೇನಿಲ್ಲ, ಲಾಟ್ರಿ ಟಿಕೆಟ್ ತಗೊಂಡಂಗೆ. ಆದ್ರೆ ಈ ವಿಷಯನ ಇಟ್ಕೊಂಡು ನಾವು ಆ ಕಂಪನಿಗಳ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಂಡ್ರೆ ಎಲ್ಲಿ ಹೈ ಪೊಟೆನ್ಷಿಯಲ್ ಇದೆ ಅನ್ನೋದನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟು ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಆಗ ನಮ್ಗೆ ಡಬಲ್ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ, ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ಇನ್ ಕೇಸ್ ನಾವು ಏನು ತಿಳ್ಕೊಳ್ಳದೆ ಬೈ ಮಾಡಿದ್ವಿ ಅಂದ್ಕೊಳ್ಳಿ, ಸ್ಟಾಕ್ ಅಲ್ಲಿ 5-10% ಕರೆಕ್ಷನ್ ಬಂದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗ್ಬಿಡ್ತೀವಿ, ಲಾಸ್ ಬುಕ್ ಮಾಡಿ. ಹಾಗಾಗಿ ಲಾಸೇ ಆಗುತ್ತೆ. ಹಾಗಾಗಿನೇ ಯಾರನ್ನು ಕಣ್ಣು ಮುಚ್ಕೊಂಡು ಫಾಲೋ ಮಾಡಕ್ ಹೋಗ್ಬಾರ್ದು. ಬಟ್ ಅವರು ಯಾಕೆ ಇನ್ವೆಸ್ಟ್ ಮಾಡಿದ್ದಾರೆ, ಯಾಕೆ ಇನ್ವೆಸ್ಟ್ ಮಾಡಿರಬಹುದು, ಈ ಕಂಪನಿಯಲ್ಲಿ ಅಂತ ವಿಶೇಷ ಏನಿದೆ, ಇದನ್ನ ಸ್ಟಡಿ ಮಾಡಿದ್ರೆ ಖಂಡಿತ ನಮಗೂ ಕೂಡ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ, ಅದರಿಂದ ಬೆನಿಫಿಟ್ ಕೂಡ ಆಗುತ್ತೆ. ಸೊ ಬನ್ನಿ ನೋಡೋಣ, ಒಂದೊಂದಾಗಿ ಆ ಸ್ಟಾಕ್ಗಳನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲನೇದಾಗಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್, ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಸ್ಟಾಕ್. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಯಾವಾಗ್ಲೂ ಕೂಡ, ಇದರಲ್ಲಿ 145 ಮ್ಯೂಚುವಲ್ ಫಂಡ್ಗಳು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಜೊತೆಗೆ ಫೆಬ್ರವರಿಯಲ್ಲಿ ತಮ್ಮ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಓವರ್ ಆಲ್ 9,900 ಕೋಟಿ ಇನ್ವೆಸ್ಟ್ಮೆಂಟ್ ಇದರಲ್ಲಿದೆ ಮ್ಯೂಚುವಲ್ ಫಂಡ್ಗಳದ್ದು. ತುಂಬಾ ಜನ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಕರೆಕ್ಷನ್ ಬಂದಾಗ ಎಕ್ಸಿಟ್ ಆದಂತ ಇನ್ವೆಸ್ಟರ್ಸ್ ಕೂಡ ಇದ್ದಾರೆ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 53% ಪಾಸಿಟಿವ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 42% ಇದೆ. ಆದ್ರೆ ಒನ್ ಇಯರ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಆಗಸ್ಟ್ 21ರಿಂದ ಇರುವಂತಹ ಕಂಪನಿ. ನೋಡಬಹುದು ಕರೆಕ್ಷನ್ ಯಾವ ಮಟ್ಟದಲ್ಲಿ ಆಗಿತ್ತು ಅಂತ. ಸೊ ಅರೌಂಡ್ 20% ಕರೆಕ್ಷನ್ ಆಗಿತ್ತು ಹೈಯಿಂದ 2023 ನಲ್ಲಿ. ಸೊ 200ವರೆಗೂ ಕೂಡ ಸ್ಟಾಕ್ ಹೋಗಿತ್ತು. ಇವತ್ತು ಅದೇ ಸ್ಟಾಕ್ 353 ಟ್ರೇಡ್ ಆಗ್ತಿದೆ. ಸೊ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ರೆ ಒಳ್ಳೆ ಲಾಭದಲ್ಲಿ ಇನ್ವೆಸ್ಟರ್ಸ್ ಇರ್ತಾರೆ. ಸೊ ತುಂಬಾ ಜನ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ಮಾಡುವಂತ ತಪ್ಪೇ ಇದು. ಕರೆಕ್ಷನ್ ಆಯ್ತಾ, 50% ಎಕ್ಸಿಟ್. ನಂತರ ಅದೇ ಸ್ಟಾಕ್ 50%, 60% ರಿಕವರಿ ಆಗುತ್ತಾ, ಮತ್ತೆ ರೀ ಎಂಟ್ರಿ. ಇದೇ ತಪ್ಪನ್ನ ರಿಪೀಟೆಡ್ ಆಗಿ ಮಾಡ್ತಿರ್ತಾರೆ. ನೋಡಿ, ಒಂದ್ಸಲ ತಪ್ಪು ಮಾಡಿದೀವಿ ಅಂದ್ರೆ ಓಕೆ, ಯಾಕಂದ್ರೆ ಮನುಷ್ಯ ಸಹಜ ಗುಣ, ತಪ್ಪಾಗುತ್ತೆ. ಆದ್ರೆ ಪದೇ ಪದೇ ಅದೇ ತಪ್ಪನ್ನ ಮಾಡ್ತೀವಿ ಅಂತಂದ್ರೆ ಅದು ಬ್ಲಂಡರ್ ಮಿಸ್ಟೇಕ್ ಆಗುತ್ತೆ, ಬರೀ ತಪ್ಪಲ್ಲ. ಇದನ್ನ ಸಾಕಷ್ಟು ಗಳಲ್ಲಿ ಮಾಡ್ತಾನೆ ಇರ್ತಾರೆ. ಸೊ ನೀವು ಇಲ್ಲೇ ನೋಡ್ಬೋದು, ಇದೇ ಸ್ಟಾಕ್ ಅನ್ನ ಒಂದು ರ್ಯಾಲಿ ಬರುತ್ತೆ, ಮತ್ತೆ ನೋಡ್ಬೋದು 10-15% ಕರೆಕ್ಷನ್ ಆಗುತ್ತೆ, ಮತ್ತೆ ರ್ಯಾಲಿ ಬರುತ್ತೆ, ಮತ್ತೆ ಕರೆಕ್ಷನ್. ಪ್ರತಿ ಸ್ಟಾಕ್ ಅಲ್ಲೂ ಕೂಡ ಈ ರೀತಿಯ ಸ್ಟೇಜಸ್ ಇದ್ದೇ ಇರುತ್ತೆ. ನಾನು ಎಲ್ಲ ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡಿದಾಗ್ಲೂ ಕೂಡ ಹೇಳ್ತಾ ಇರ್ತೀನಿ. ಒಂದು ಒಳ್ಳೆ ರ್ಯಾಲಿ ನಂತರ ಶಾರ್ಟ್ ಟರ್ಮರ್ಸ್ ಪ್ರಾಫಿಟ್ ಬುಕ್ ಮಾಡಿ ಎಕ್ಸಿಟ್ ಆಗ್ತಾರೆ. ನಾವು ಶಾರ್ಟ್ ಟರ್ಮರ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ವಿಷನ್ ಏನು? ಲಾಂಗ್ ಟರ್ಮ್. 5 ವರ್ಷದಲ್ಲಿ, 10 ವರ್ಷದಲ್ಲಿ ಎಷ್ಟು ರಿಟರ್ನ್ಸ್ ಕೊಡ್ತು, ಎಷ್ಟು ರ್ಯಾಲಿ ಬಂತು, ಎಷ್ಟು ಲಾಭ ನಮಗೆ ಕೊಡ್ತು, ಇದು ನಮ್ಮ ಟಾರ್ಗೆಟ್. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಒನ್ ಇಯರ್ ಅಲ್ಲಿ ನೋಡ್ಬೋದು, ಇಲ್ಲೇ ನಾವು ಇಲ್ಲಿನ ಹೈಯಿಂದ ಚೆಕ್ ಮಾಡಿದ್ರೆ 20% ಕಾಣ್ತಾ ಇದೆ. ತದನಂತರ ಇವತ್ತು ನಾವು ಇಲ್ಲೇ ಲೋ ಇಂದ ಏನಾದ್ರು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 66, 67, 70%ಗಿಂತ ಜಾಸ್ತಿ ರ್ಯಾಲಿ ಹೋಗಿದೆ. ಸೊ ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡೋದು ಎಷ್ಟು ಇಂಪಾರ್ಟೆಂಟ್, ಬ್ಯಾಡ್ ಟೈಮ್ ಅಲ್ಲಿ ಹೋಲ್ಡ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಬ್ಯಾಡ್ ಟೈಮ್ ಅಂತಂದ್ರೆ ಸ್ಟಾಕ್ಗಳು ಕರೆಕ್ಷನ್ ಆದಾಗ. ಈ ಕಂಪನಿ ಅಂತೂ 2.24 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. So more than 2 lakh crore market cap ಇರುವಂತಹ ಕಂಪನಿ, ದೊಡ್ಡ ಕಂಪನಿ, ಜೊತೆಗೆ ರಿಲಯನ್ಸ್ ಗ್ರೂಪ್ ನ ಕಂಪನಿ, ಇನ್ನು ಹೊಸ ಹೊಸ ಬಿಸ್ನೆಸ್ ಗಳಿಗೆ ಎಂಟರ್ ಆಗ್ತಿರುವಂತಹ ಕಂಪನಿ. ಸೊ ಆ ಎಲ್ಲ ಪಾಯಿಂಟ್ ಗಳನ್ನ ಇವರು ಗಮನದಲ್ಲಿ ಇಟ್ಕೊಂಡೆ ಇದರಲ್ಲಿ ಮತ್ತೆ ಬೈಯಿಂಗ್ ಅನ್ನ ಮಾಡಿರ್ತಾರೆ. ಓವರ್ ಆಲ್ ಹತ್ತತ್ರ 10,000 ಕೋಟಿ ಅಂತಾನೆ ಹೇಳ್ಬೋದು. 9,900 ಕೋಟಿ ಅಂದ್ರೆ 10,000 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಂತಂದ್ರೆ ಅವರು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಬಹುದು ಈ ಕಂಪನಿಯ ಮೇಲೆ. ಸೊ ಬನ್ನಿ, ನೆಕ್ಸ್ಟ್ ಕಂಪನಿಗೆ ಹೋಗೋಣ. ಎರಡನೇ ಕಂಪನಿ ಆಯಿಲ್ ಇಂಡಿಯಾ, ಒಂದು ಸರ್ಕಾರಿ ಕಂಪನಿ. ಸೊ ಸರ್ಕಾರಿ ಕಂಪನಿಯಲ್ಲೂ ಕೂಡ ಇವರು ಫೆಬ್ರವರಿಯಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. 59,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನೆಗೆಟಿವ್ ಇದೆ ಒನ್ ಮಂತ್ ಅಲ್ಲಿ. 6 ಮಂತ್ಸ್ ಅಲ್ಲಿ 94%, ಒನ್ ಇಯರ್ ಅಲ್ಲಿ 117%, 5 ಇಯರ್ಸ್ ಅಲ್ಲಿ 200%. ಇಲ್ಲೆಲ್ಲಾನು ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ. ಇವೆಲ್ಲ ಸರ್ಕಾರಿ ಕಂಪನಿಗಳು ನೋಡಬಹುದು, ಫ್ಲಾಟ್ ಇತ್ತು 2009ರಿಂದ ಕೂಡ.
ಸೊ ಈಗ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಲ್ಲೂ ಕೂಡ ಮ್ಯೂಚುವಲ್ ಫಂಡ್ಗಳು ಬೈಯಿಂಗ್ ಅನ್ನ ಮಾಡಿದ್ದಾರೆ. ಟೋಟಲ್ 109 ಮ್ಯೂಚುವಲ್ ಫಂಡ್ಗಳು ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. 4,900 ಕೋಟಿ ಚಿಲ್ಲರೆ ಆಯಿಲ್ ಇಂಡಿಯಾ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಇದು ಸ್ವಲ್ಪ ರಿಸ್ಕಿ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಸರ್ಕಾರಿ ಕಂಪನಿ, ಜೊತೆಗೆ ಸರ್ಕಾರಿ ಕಂಪನಿಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದಾವೆ. ಈಗ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಸೊ ಖಂಡಿತ ಓಕೆ. ಇನ್ ಕೇಸ್ ರಿವರ್ಸ್ ಆದ್ರೆ ಅದು ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಕೂಡ ಹೌದು. ಇನ್ ಕೇಸ್ ಆ ರಿಸ್ಕ್ ಅನ್ನ ಬೇರ್ ಮಾಡ್ತೀವಿ ಅನ್ನೋರು ಬೇಕಿದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಎಲೆಕ್ಷನ್ ಟೈಮ್ ಬೇರೆ, ಎಲೆಕ್ಷನ್ ಅಲ್ಲಿ ಏನ್ ರಿಸಲ್ಟ್ ಬರುತ್ತೆ ಅನ್ನೋದ್ರ ಮೇಲೂ ಕೂಡ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಹಾಗಾಗಿ ಅದೇ ಪಾಯಿಂಟ್ ಗಳನ್ನ ನೀವು ಕೂಡ ಅನಾಲಿಸಿಸ್ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಬೇಕಿದ್ರೆ ಡಿಸಿಷನ್ ತಗೊಳ್ಬೋದು. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ HDFC Life Insurance Company. So ತುಂಬಾ ದಿನದಿಂದ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲದೆ ಇರುವಂತ ಕಂಪನಿ ಅಂತ ಹೇಳ್ಬೋದು. ಇದು 1.36 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಸಾರಿ, ಒನ್ ಮಂತ್ ಪರ್ಫಾರ್ಮೆನ್ಸ್ 8% ಪಾಸಿಟಿವ್ ಇದೆ. ಹಾಗೆ 6 ಮಂತ್ಸ್ ಅಲ್ಲಿ ನೋಡಬಹುದು, 2.5% ನೆಗೆಟಿವ್ ಇದೆ. ಒನ್ ಇಯರ್ ಅಲ್ಲಿ 35% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಸಾರಿ, 5 ಇಯರ್ಸ್ 74% ಇದೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. 2017ರಿಂದ ಇರುವಂತಹ ಕಂಪನಿ 83% ಅಂತ ದೊಡ್ಡ ಮಟ್ಟದ ರಿಟರ್ನ್ಸ್ ಇಲ್ಲಿ ಜನರೇಟ್ ಆಗಿಲ್ಲ. ಬಟ್ ಸ್ಟಿಲ್ ಇದು ಕೂಡ ಒಳ್ಳೆ ಕಂಪನಿ ಬಿಸ್ನೆಸ್ ವೈಸ್. ಸ್ಟಾಕ್ ಅಲ್ಲಿ ಅಂತ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರ್ಬೋದು, ಬಟ್ ಬಿಸ್ನೆಸ್ ವೈಸ್ ಚೆನ್ನಾಗಿರುವಂತಹ ಕಂಪನಿನೇ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. HDFC group ನ ಕಂಪನಿ. ಇಲ್ಲಿ 162 ಫಂಡ್ಸ್ 6,200 ಕೋಟಿಯನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಹಾಗೆ ನಾನು ಇಲ್ಲಿ ಹೇಳ್ತಾ ಇರೋದು ಫೆಬ್ರವರಿಯಲ್ಲಿ ಸ್ವಲ್ಪ ಹೈಕ್ ಮಾಡಿದ್ದಾರೆ. ಆದ್ರೆ 6,200 ಕೋಟಿ ಅಂತಂದ್ರೆ ಬರೀ ಫೆಬ್ರವರಿಯಲ್ಲಿ ಇನ್ವೆಸ್ಟ್ ಮಾಡಿರೋದಲ್ಲ, ಹಿಂದಿನಿಂದನೂ ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್ ಅದು. ಈಗ ಅದನ್ನ ಇನ್ನೂ ಜಾಸ್ತಿ ಮಾಡಿದ್ದಾರೆ, 6,200 ಕೋಟಿ ತಲುಪಿದೆ ಇದರ ಹೋಲ್ಡಿಂಗ್. ಹಾಗೆ 162 ಫಂಡ್ಸ್ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ 2017ರಿಂದ. ಬಟ್ ಬಿಸ್ನೆಸ್ ವೈಸ್ ಚೆನ್ನಾಗೇ ಇರುವಂತಹ ಕಂಪನಿ. ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಪರ್ಫಾರ್ಮೆನ್ಸ್ ಅಲ್ಲಿ ಇನ್ನೂ ಬಂದಿಲ್ಲ, ಅಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ. Next Indian Oil Corporation, again ಇನ್ನೊಂದು ಸರ್ಕಾರಿ ಕಂಪನಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 2.27 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year, sorry, one month performance 14% minus ಇದೆ. 6 ಮಂತ್ಸ್ ಅಲ್ಲಿ 75% ಇದೆ. ಒನ್ ಇಯರ್ ಅಲ್ಲಿ 100%, 5 ಇಯರ್ಸ್ ಅಲ್ಲಿ 54% ನೋಡಬಹುದು. ಯಾವುದೇ ರೀತಿ ಪರ್ಫಾರ್ಮೆನ್ಸ್ ಇರಲಿಲ್ಲ. ಎಸ್ಪೆಷಲಿ ಈ ಸ್ಟಾಕ್ 2023ರ ಅಕ್ಟೋಬರ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 2017ರ ಹೈ ಅನ್ನ ಈಗ ಬೀಟ್ ಮಾಡಿ ಮೇಲೆ ಹೋಗಿದೆ. ಇಲ್ಲಿವರೆಗೂ ಕೂಡ ಡೌನ್ ಅಲ್ಲೇ ಇತ್ತು. ಇದರಲ್ಲಿ 137 ಫಂಡ್ಸ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. 5,500 ಕೋಟಿ ಮೊತ್ತವನ್ನ ಹೂಡಿಕೆ ಮಾಡಿದ್ದಾರೆ ಆಯಿಲ್ ಕಾರ್ಪೊರೇಷನ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಬಟ್ ಅಗೇನ್ ಸರ್ಕಾರಿ ಕಂಪನಿ, ನಾನೇನು ಆಯಿಲ್ ಇಂಡಿಯಾದಲ್ಲಿ ಹೇಳಿದೆ, ಆ ರಿಸ್ಕ್ ಪಾಯಿಂಟ್ಸ್ ಇಲ್ಲಿ ಅಪ್ಲೈ ಆಗುತ್ತೆ. ಸೊ ಬನ್ನಿ, ಲಾಸ್ಟ್ ಸ್ಟಾಕ್, ಐದನೇ ಸ್ಟಾಕ್ ಅನ್ನು ನೋಡೋಣ ಗೆಳೆಯರೆ. ಅದು ಇಂಡಸ್ ಟವರ್ಸ್. ಪರ್ಸನಲಿ ಹೇಳ್ಬೇಕಂತಂದ್ರೆ ಇಂಡಸ್ ಟವರ್ಸ್ ಅನ್ನ ನಾನು ಡಿಸ್ಲೈಕ್ ಮಾಡ್ತೀನಿ. ಸೊ ಇಷ್ಟಪಡೋದಿಲ್ಲ ಈ ಸ್ಟಾಕ್ ಅನ್ನ. ಕಾರಣ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಆಗ್ಬೋದು, ಜೊತೆಗೆ ಸಾಲ ಕೂಡ ಜಾಸ್ತಿ ಇದೆ. And then profit and loss account ಅಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇದೆ. ಸೊ ಆ ಎಲ್ಲ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ನಾನು ಇದನ್ನ ಡಿಸ್ಲೈಕ್ ಮಾಡ್ತೀನಿ, ಸೊ ಇಷ್ಟಪಡೋದಿಲ್ಲ. ಬಟ್ ಸ್ಟಿಲ್ ಕಂಪನಿಗಳು, ಅಂದ್ರೆ ಮ್ಯೂಚುವಲ್ ಫಂಡ್ ಕಂಪನಿಗಳು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ.
ಅದು ಅವ್ರ ಇಷ್ಟ. ಜೊತೆಗೆ ಈ ಕಂಪನಿ ಒಳ್ಳೆ ಕಂಪನಿನೇ ಬಿಸ್ನೆಸ್ ವೈಸ್. ಸ್ಟಾಕ್ ಅಲ್ಲಿ ಅಂದ್ರೆ ಬಿಸ್ನೆಸ್ ವೈಸ್ ಕನ್ಸಿಸ್ಟೆನ್ಸಿ ಇಲ್ಲದೆ ಇರ್ಬೋದು, ಸಾಲ ಇರ್ಬೋದು, ಆದ್ರೆ ಒಳ್ಳೆ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ. ಟೆಲಿಕಮ್ಯುನಿಕೇಶನ್ಸ್ ಅಲ್ಲಿ ಟವರ್ಸ್ ಇನ್ಸ್ಟಾಲ್ ಮಾಡೋದಾಗ್ಬೋದು, ಮೇಂಟೆನೆನ್ಸ್ ಮಾಡೋದಾಗ್ಬೋದು, ಇದೆಲ್ಲನೂ ಕೂಡ ಕೆಲಸ ಮಾಡುವಂತ ಕಂಪನಿ. ಫ್ಯೂಚರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು, ಬಟ್ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರ್ಬೋದು. ಮೇ ಬಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಅವರು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು. In case last one month performance ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಒನ್ ಮಂತ್, 6 ಮಂತ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 37% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 21% ನೆಗೆಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2012ರಿಂದ ಇರುವಂತಹ ಕಂಪನಿ 2015ರಲ್ಲಿ ಪೀಕ್ ಅನ್ನು ಕೂಡ ಮುಟ್ಟಿತ್ತು. ಅದರ ನಂತರ ಅಲ್ಲಿಂದ ಕೂಡ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಇದೆ ಈ ಸ್ಟಾಕ್ ಅಲ್ಲಿ. ಇದು ಒಂದು ಕಾರಣ ನಾನು ಈ ಕಂಪನಿಯನ್ನ ಇಷ್ಟಪಡದೇ ಇರೋದಕ್ಕೆ. ಬಟ್ ಬಿಸ್ನೆಸ್ ವೈಸ್ ನಾವು ನೋಡಿದಾಗ ಫ್ಯೂಚರ್ ಇರುವಂತ ಬಿಸ್ನೆಸ್, ಆದ್ರೆ ಕಂಪನಿಯಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಇಲ್ಲಿ 110 ಫಂಡ್ಸ್ 3900 ಕೋಟಿಯನ್ನ ಇನ್ವೆಸ್ಟ್ ಮಾಡಿದ್ದಾರೆ ಓವರ್ ಆಲ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನಂತೂ ಅವಾಯ್ಡ್ ಮಾಡ್ತೀನಿ ಈ ಸ್ಟಾಕ್ ಅನ್ನ. ಎಷ್ಟೇ mutual funds ಇನ್ವೆಸ್ಟ್ ಮಾಡಿದ್ರು ಕೂಡ ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಗೊತ್ತಿಲ್ಲ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಮಾಡ್ಬೋದು. ಯಾಕಂದ್ರೆ ಅವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಅವರು ಬೇರೆ ಯಾವ್ದಾದ್ರು ಪಾಯಿಂಟ್ಸ್, ಅಂದ್ರೆ ಪಾಸಿಟಿವ್ ಪಾಯಿಂಟ್ಸ್ ಅನ್ನ ನೋಡಿನೇ ಇನ್ವೆಸ್ಟ್ ಮಾಡಿರ್ತಾರೆ. ಬಟ್ ಆ ಪಾಸಿಟಿವ್ ಪಾಯಿಂಟ್ ನಮಗೆ ಕಂಡಿಲ್ದೇ ಇರ್ಬೋದು. ಜೊತೆಗೆ ಲಾಸ್ಟ್ 6 ಮಂತ್ಸ್ ಅಲ್ಲಿ ಹಾಗೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟು ಕನ್ಸಿಸ್ಟೆಂಟ್ ಆಗಿ, ಇನ್ ಕೇಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಸೊ ಮೇ ಬಿ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ ಅವ್ರಿಗೆ. ಆದ್ರೆ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಕಂಡು ಬರ್ಬೇಕಾಗುತ್ತೆ. ಇನ್ ಕೇಸ್ ಅಲ್ಲಿ ಕನ್ಸಿಸ್ಟೆನ್ಸಿ ಕಂಡು ಬಂತು ಅಂದ್ರೆ ಆಬ್ವಿಯಸ್ಲಿ ನಾನು ನನ್ನ ಡಿಸಿಷನ್ ಚೇಂಜ್ ಮಾಡ್ತೀನಿ. ಅಷ್ಟರಲ್ಲಿ ಸ್ಟಾಕ್ ಬೇಕಾದ್ರೆ 500 ರೂಪಾಯಿಗೆ ಹೋಗಿದ್ರು ಪರವಾಗಿಲ್ಲ, ನನಗೇನು ಇದು ಮ್ಯಾಟರ್ ಆಗೋದಿಲ್ಲ. ಯಾಕಂದ್ರೆ ನಮಗೆ ಸೇಫ್ಟಿ ಫಸ್ಟ್. ಯಾಕಂದ್ರೆ ಬೇರೆ ನೂರಾರು ಆಪರ್ಚುನಿಟೀಸ್ ಇರುವಂತ ಕಡೆ, ಕನ್ಸಿಸ್ಟೆನ್ಸಿ ಇಲ್ಲದೆ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ ವೆಯ್ಟ್ ಮಾಡುವಂತ ಅವಶ್ಯಕತೆ ಖಂಡಿತ ಏನಿಲ್ಲ. ಹಾಗಾಗಿ ನಾನು ಆ ವಿಷಯದಲ್ಲಿ ವೆಯ್ಟ್ ಮಾಡ್ತೀನಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಮಾಡೋವರೆಗೂ ಕಂಪನಿಯ ಬಿಸ್ನೆಸ್ ಅಲ್ಲಿ. ಇನ್ ಕೇಸ್ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಅದರಲ್ಲಿ ಯಾವುದೇ ತಪ್ಪಿಲ್ಲ ನೀವು ಸ್ಟಡಿ ಮಾಡೋದ್ರಲ್ಲಿ. ಇನ್ ಕೇಸ್ ನಿಮ್ಗೆ ಇಲ್ಲಿ ಪಾಸಿಟಿವ್ಸ್ ಇದೆ ಅಂದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು, ಅದು ನಿಮ್ಗೆ ಬಿಟ್ಟದ್ದು. ಹಾಗೆ ನಾನೀಗ ನಿಮ್ಗೆ ಕೊಟ್ಟಂತ ಮಾಹಿತಿ ಏನಿತ್ತು ಅದು ಈ ಆರ್ಟಿಕಲ್ ಅಲ್ಲಿ ಪಬ್ಲಿಷ್ ಆಗಿರುವಂತಹ ಮಾಹಿತಿ. Volume shocker, mutual funds lap up over 1 crore shares of five stocks in Feb. ನೀವು ಇಲ್ಲಿ ನೋಡಬಹುದು, ET Markets has identified stocks that witnessed a significant increase in the number of shares held by mutual funds from January to February. Nearly 33 stocks saw rise over 1 crore shares in this previous month. ಇದರಲ್ಲಿ ಇವರು ಕ್ಯೂರೇಟ್ ಮಾಡಿ 33 ಸ್ಟಾಕ್ಸ್ ಅಲ್ಲಿ ಯಾವುದು 10% ಗಿಂತ ಜಾಸ್ತಿ ಇನ್ಕ್ರೀಸ್ ಆಗಿತ್ತು ಅಂತ ಸ್ಟಾಕ್ ಗಳನ್ನ ಇಲ್ಲಿ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಮೊದಲನೇ ಸ್ಟಾಕ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು, ನಾನೇನು ಮೆನ್ಷನ್ ಮಾಡಿದೆ ಅಲ್ಲೆಲ್ಲ ಕೂಡ ಇಲ್ಲಿದೆ. Next Oil India, next Indus Towers, HDFC Life, next Indian Oil Corporation. So ಇಲ್ಲಿದೆ, ಬೇಕಿದ್ರೆ ಓದ್ಕೊಳ್ಬೋದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.